A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ನಿಂಗರಾಜ್ ಕಟ್ಟಿಮನಿ. ಕಳೆದ ಬುಧವಾರದಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷರು ಮತ್ತು ಕಲ್ಯಾಣ ಕರ್ನಾಟಕದ ವಿಭಾಗೀಯ ಉಸ್ತುವಾರಿ ಅಧ್ಯಕ್ಷರ ನೇತೃತ್ವದಲ್ಲಿ ಎರಡನೇ ಬಾರಿಗೆ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರಾಗಿ ನಿಂಗರಾಜ್ ಕಟ್ಟಿಮನಿ ಅವರನ್ನ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಠ್ಠಲ ಕ್ಷತ್ರಿಯ ಜಿಲ್ಲಾ ಕಾರ್ಯದರ್ಶಿ ಶರಣಗೌಡ ಪಾಟೀಲ್, ಮಾಜಿದ್ ಪಟೇಲ್, ಮೌಲಾಲಿ ಪಟೇಲ್, ಶ್ರೀಧರ್ ಹೂಗಾರ್, ಸುರೇಶ್ ಜಮಾದಾರ್ ನಗರ ಘಟಕ ಅಧ್ಯಕ್ಷರು, ಮಲ್ಕಣ್ಣ ಜಮಾದಾರ್, ಅಭಿಷೇಕ ಪಾಟೀಲ್, ಪರಶು ಗಳನೂರ್, ಚೈತನ್ಯ ಪಾಟೀಲ್, ಮಲ್ಲು ನಂದರಗಿ ಹಾಗೂ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ, ವಶೀಂ ಗೋಗಿ.
ತಾಲೂಕಿನ ನಗರಾಧ್ಯಕ್ಷರಾಗಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸೋದ್ರ ಜೊತೆಗೆ ಏನಪ್ಪಾ ಅಂದರೆ, ಈಗ ಅವರ ಆದೇಶ ಪತ್ರ ನಿಮಗೆ ಅಧ್ಯಕ್ಷರು ಕೊಡ್ಬೇಕು, ಅಧ್ಯಕ್ಷರು ಕೊಡ್ತಾರೆ. ಹಾಗಾಗಿ ಅವರಿಗೆ ಒಂದು ಏನಪ್ಪಾ ಅಂದರೆ ಸನ್ಮಾನ ಮಾಡೋದ್ರ ಜೊತೆಗೆ ಅವರಿಗೆ ನಗರ ಘಟಕದ ಅಧ್ಯಕ್ಷರ ಸ್ಥಾನವನ್ನು ನೀಡ್ತಾ ಇದ್ದೀವಿ. ಇವತ್ತಿನಿಂದಲೇ ಸಹ ಅವರಿಗೆ ಇದು ಕೊಡಬೇಕು, ಆದೇಶ ಪತ್ರ ಕೊಡಬೇಕು. ಅವರ ಕಾರ್ಯಪ್ರವೃತ್ತರಾಗಲು ತಿಳಿಸುತ್ತಾ ಅವರಿಗೆ ಶುಭಾಶಯನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.